ನಮ್ಮ ಸುನ್ನಿ ಸಂಘಟನೆಗಳಲ್ಲಿ ತೊಡಗಿದ್ದುಕೊಂಡು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಆಹೋರಾತ್ರಿ ಸಮಾಜಕ್ಕೆ ಬೇಕಾಗಿ, ಸಮುದಾಯಕ್ಕೆ ಬೇಕಾಗಿ, ಬಡವರಿಗೆ ಬೇಕಾಗಿ ಬಹಳಷ್ಟು ದುಡಿಯುತ್ತಿರುವ ಒಬ್ಬ ನಮ್ಮ ಸಮಾಜದ ಮುಖಂಡನಾಗಿ, ನಾಯಕನಾಗಿರುವಂತಹ ಜನಾಬ್ ಅಶ್ರಫ್ ಕಿನಾರ್ ಅವರ ಮೇಲೆ ಒಂದು ವಾಟ್ಸಪ್ನಲ್ಲಿ ಬಂದಂತಹ ಒಂದು ಮೆಸೇಜನ್ನು ಇನ್ನೊಂದು ಗ್ರೂಪಿಗೆ ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಕಾರಣಕ್ಕಾಗಿ ನಮ್ಮ ಕ್ರೈಮ್ನಲ್ಲಿ ಅದರೊಂದು FIR ದಾಖಲಾಗಿ ಅವರ ವಿರುದ್ಧ ಏನೋ ಒಂದು ರೀತಿಯ ಷಡ್ಯಂತ್ರ ಇದೆ, ಇದರ ಹಿಂದೆ ಇದೆ ಅನ್ನುವಂಥ ರೀತಿಯಲ್ಲಿ ನಮಗೆ ಭಾಸವಾಗ್ತಾ ಇದೆ. ಅವರ ಮೇಲೆ ಒಂದು ಮೆಸೇಜನ್ನು ಫಾರ್ವರ್ಡ್ ಮಾಡಿದ ಒಂದೇ ಒಂದು ಕಾರಣಕ್ಕೆ, ಅದು ಯಾವುದನ್ನು, ಅದು ಕೂಡ ಮುಖ್ಯಮಂತ್ರಿಯನ್ನು ಟೀಕಿಸಿದ್ದಾರೆ, ಸ್ಪೀಕರ್ ಅವರನ್ನು ಟೀಕಿಸಿದ್ದಾರೆ, ಒಂದು ಪಕ್ಷವನ್ನು ಟೀಕಿಸಿದ್ದಾರೆ ಎನ್ನುವಂತಹ ವಿಷಯಗಳನ್ನು ಇಟ್ಟುಕೊಂಡು ಅವರ ಮೇಲೆ FIR ಆಗಿರುವಂತಹ ವಿಷಯ ನಮ್ಮ ಗಮನಕ್ಕೆ ಬಂದಿದೆ ಮತ್ತು ಅದರ FIR ಕೂಡ ಆಗಿದೆ. ಈ ಸಂದರ್ಭದಲ್ಲಿ ನಾವು ಏನು ಹೇಳ್ತೇವೆ ಅಂತ ಹೇಳಿದರೆ, ಒಂದು ಮೆಸೇಜನ್ನು ಯಾವುದೇ ಒಬ್ಬ ಮನುಷ್ಯನಿಗೆ ಇರತಕ್ಕಂತಹ ಒಂದು ಮಾತನಾಡಲಿಕ್ಕಿರುವಂಥ ಒಂದು ಹಕ್ಕಿದೆ. ಆ ಹಕ್ಕು ಏನಂತ ಹೇಳಿದರೆ ಪ್ರತಿಯೊಬ್ಬ ಪ್ರಜೆಗಳಿಗಿರುವಂಥದ್ದು. ಯಾವನೇ ಒಬ್ಬನನ್ನು ಯಾರೂ ಕೂಡ ಪ್ರಶ್ನಾತೀತರಲ್ಲ, ಯಾರನ್ನು ಕೂಡ ಪ್ರಶ್ನೆ ಮಾಡ್ಬೋದು. ಈವನ್ ಕಮಿಷನರವರು ಕೂಡ ನಮ್ಮನ್ನು ಮಾತನಾಡಿದ ಹೇಳಿದರು, ನನ್ನನ್ನು ಕೂಡ ವಿಮರ್ಶನೆ ಮಾಡುವುದರಲ್ಲಿ ಏನು ತಪ್ಪಿಲ್ಲ. ಮುಖ್ಯಮಂತ್ರಿಗಳನ್ನು ವಿಮರ್ಶನೆ ಮಾಡ್ಬೋದು, ಸ್ಪೀಕರನ್ನು ವಿಮರ್ಶನೆ ಮಾಡ್ಬೋದು, ರಾಷ್ಟ್ರಪತಿಗಳನ್ನು ವಿಮರ್ಶನೆ ಮಾಡ್ತಾರೆ, ಮಾಡುವುದರಲ್ಲಿ ಏನು ತಪ್ಪಿಲ್ಲ. ಅದೇ ಸಂದರ್ಭದಲ್ಲಿ ಒಂದು ಬಂದ ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ ಸ್ಪೀಕರನ್ನು ಮುಟ್ಲಿಲ್ಲ, ಮುಖ್ಯಮಂತ್ರಿಯನ್ನು ಮುಟ್ಟಲಿಲ್ಲ. ಹಾಗಿರುವಾಗ ಅಂಥ ಒಂದು ಸುಳ್ಳು ಕೇಸನ್ನು ಹಾಕಿರುವಂಥ ವಿಷಯದ ಬಗ್ಗೆ ನಾವು ಕಮಿಷನರ್ ಸಾಹೇಬರಿಗೆ ಮಾತನಾಡಿದ್ದೇವೆ. ಅವರು ಹೇಳಿದ್ದಾರೆ, ಏನು ಅದರ ವಸ್ತುಸ್ಥಿತಿ ಉಂಟು, ನೀವು ಹೇಳಿದಾಗೆ ಆದರೆ ಯಾವುದೇ ರೀತಿಯಲ್ಲಿ ಕೂಡ ಏನು ಸಮಸ್ಯೆ ಆಗಲ್ಲ. ಆ ಮುಂದಿನ ವಿಚಾರಗಳನ್ನು ನಾವು ಯಾವ ರೀತಿ ಅವರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥ ಮನವಿಯನ್ನು ಅವರಿಗೆ ನಾವು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮಗೆ ಹೇಳಲಿಕ್ಕೆ ಇರುವುದು, ಒಂದು ವಾಟ್ಸಪ್ಪಲ್ಲಿ ಬಂದಂಥ ಒಂದು ಪೋಸ್ಟರನ್ನು ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ FIR ದಾಖಲಾಗುವುದಾದರೆ ಇಲ್ಲಿ ಎಷ್ಟು ಜನ ಇಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ. ಪಬ್ಲಿಕ್ನಲ್ಲಿ ಬಂದು ಎಲ್ಲರನ್ನು ಹೊಡೀರಿ ಬಡೀರಿ, ಆ ಥರ ಮಾಡ್ತೇವೆ ಈ ಥರ ಮಾಡ್ತಾರೆ ಅಂತ ಹೇಳುವಂಥ ಜನರಿರ್ತಾರೆ. ಅವರ ವಿರುದ್ಧ ಒಂದು FIR ಆಗ್ತದೆ ಮತ್ತು ಅವರಿಗೆ ಬೇಲ್ ಕೂಡ ಆಗ್ತದೆ. ಯಾವುದೇ ರೀತಿಯಂಥ ಕ್ರಮಗಳು ಕೂಡ ಆಗ್ತಾ ಇಲ್ಲ. ಮೊದಲಿಗೆ ನಮ್ಮ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಆಗಬೇಕಂತ ಇದ್ದರೆ, ಕಾಪಾಡಬೇಕಂತ ಇದ್ದರೆ, ಇಂಥ ಯಾವುದೆಲ್ಲ ಕೆಟ್ಟ ರೀತಿಯ ಸಂದೇಶಗಳು ನೀಡುವವರಿದ್ದಾರೆ ಅವರ ವಿರುದ್ಧ ತಕ್ಷಣವಾದಂಥ ಒಂದು ಕ್ರಮವನ್ನು ಜರುಗಿಸಬೇಕು. ಯಾವ ರೀತಿಯ ಕಾನೂನು ರೀತಿಯ ಅವರಿಗೆ ಕಠಿಣವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು. ಆವಾಗ ಮಾತ್ರ ನಮ್ಮ ಜಿಲ್ಲೆಯಲ್ಲಿ ಮತ್ತಷ್ಟು ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸಾಧ್ಯ. ಹೊರತು ಒಂದು ವಾಟ್ಸಪ್ನಲ್ಲಿ ಮೆಸೇಜನ್ನು ಇನ್ನೊಂದು ಗ್ರೂಪಿನಿಂದ ಬಂದದ್ದನ್ನು ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂತಹ ಒಂದೇ ಕಾರಣಕ್ಕೆ ಇಂತಹ ಸುಳ್ಳು ಕೇಸುಗಳನ್ನು ದಾಖಲು ಮಾಡುವುದು ನಮ್ಮ ಸಮಾಜದ ಸಮಾಜಮುಖಿ ಕೆಲಸಗಳನ್ನು ಮಾಡುವಂತಹ ಜನರ ವಿರುದ್ಧ ಮಾಡುವಂತಹ ಷಡ್ಯಂತ್ರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ದಯವಿಟ್ಟು ಇಂತಹ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವರ ವಿರುದ್ಧ ಯಾವುದೇ ರೀತಿಯಾದಂತಹ ಅನ್ಯಾಯದ ಸುಳ್ಳಿನ ಕೇಸುಗಳನ್ನು ದಾಖಲಾಗದಂತೆ ನಾವು ವಿನಂತಿಯನ್ನು ನಮ್ಮ ಕಮಿಷನರ್ ಸಾಹೇಬರಿಗೆ ಕೂಡ ಮಾಡಿದ್ದೇವೆ. ಆದ್ದರಿಂದ ನಾವು ಅವರಿಗೆ ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸುವುದು, ಸಮಾಜದ ಮುಖಂಡರನ್ನು ಯಾವುದೇ ರೀತಿಯಾದಂಥ ಶೋಷಣೆಗೊಳಪಡಿಸಿ ಅವರ ಶಬ್ದಗಳನ್ನು, ಅವರ ಧ್ವನಿಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡಲಿಕ್ಕೆ ಹೊರಟಿರುವುದು ನಿಜಕ್ಕೂ ಇದು ಪ್ರಜಾಪ್ರಭುತ್ವದ ವಿರುದ್ಧ ಮಾಡಿದಂಥ ಒಂದು ದೊಡ್ಡ ಕೊಡಲಿ ಏಟು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಅವರು ಯಾವುದೇ ಒಂದು ರಾಜಕೀಯ ಪಕ್ಷದ ವ್ಯಕ್ತಿ ಅಲ್ಲ, ಅವರು ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿಯೂ ಇಲ್ಲ. ಎಲ್ಲ ರಾಜಕೀಯದವರನ್ನು ಗೌರವಿಸ್ತಾರೆ. ನಾವೆಲ್ಲ ಸಂಘಟನೆಗಳು ಕೂಡ ಅದೇ SYS ಇರ್ಬೋದು, ಮುಸ್ಲಿಂ ಜಮಾತ್ ಇರ್ಬೋದು, ಅದೇ ರೀತಿ SSFನವರು ಇರ್ಬೋದು. ನಮ್ಮೆಲ್ಲ ಸಂಘಟನೆಗಳು ಏನಂತ ಕೇಳಿದರೆ ಯಾವುದೇ ಒಂದು ಪಕ್ಷದ ಪರವೂ ಅಲ್ಲ, ನಾವು ವಿರೋಧವೂ ಅಲ್ಲ. ಅಂದರೆ ಅವರವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ನಾವು ಅವರನ್ನು ಮಾತಾಡ್ತೇವೆ, ಗೌರವಿಸ್ತೇವೆ. ಒಂದು ಪಕ್ಷದ ವಿರುದ್ಧ ಅವರು ಮಾತನಾಡಿದ್ದಾರೆ ಎನ್ನುವಂಥ ಸುಳ್ಳು ಸುದ್ದಿಯನ್ನು ಹರಡಿ ಒಂದು ಯಾವುದೇ ರೀತಿಯ ಷಡ್ಯಂತ್ರ ಅವರ ವಿರುದ್ಧ ಮಾಡುವುದಾದರೆ ಖಂಡಿತವಾಗಿಯೂ ಕೂಡ ಅದನ್ನು ನಾವು ಖಂಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಸುಳ್ಳು ಸುದ್ದಿಯ ಬಗ್ಗೆ ಕೂಲಂಕುಷವಾಗಿ ನೀವು ಅನ್ವೇಷಣೆ ಮಾಡಿ ಇದರ ವಿರುದ್ಧ ಏನು FIR ಹಾಕಲಾಗಿದೆ ಅದನ್ನು ತಕ್ಷಣಕ್ಕೆ ಹಿಂಪಡೆಯಬೇಕು ಮತ್ತು ಯಾವುದೇ ರೀತಿಯಾದಂತಹ ಮುಂದಿನ ಏನು ಅವರ ಮೇಲೆ ಯಾವಂಥ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಇದರ ಬಗ್ಗೆ ಕೂಲಂಕುಷವಾಗಿ ಅನ್ವೇಷಣೆ ಮಾಡಿ ಅಂತ ಇನ್ವೆಸ್ಟಿಗೇಷನ್ಗೆ ಒತ್ತಾಯ ಮಾಡಿದ್ದೇವೆ ಮತ್ತು ಅವರ ಮೇಲೆ ಯಾವುದೇ ರೀತಿಯಂಥ ಈ ಕೇಸನ್ನು ಮುಂದುವರಿಸಬಾರದು ಅಂತ ಮನವಿ ಮಾಡಿದ್ದೇವೆ. ಅವರು ಹೇಳಿದರು, ನಾನು ಮೊದಲನೇದಾಗಿ ಅದರ ಬಗ್ಗೆ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಯಾವುದೇ ರೀತಿಯಂಥ ತಪ್ಪು ನನಗೆ ಕಂಡಿಲ್ಲ, ಮತ್ತೆ ಕೂಡ ನಾನು ಅದರ ಬಗ್ಗೆ ಪರಿಶೀಲನೆ ಮಾಡ್ತೇನೆ, ಯಾವುದೇ ರೀತಿಯ ಸಮಸ್ಯೆ ಆಗಲಿಕ್ಕಿಲ್ಲ ಅಂತ ಹೇಳಿ ನಮ್ಮಲ್ಲಿ ಹೇಳಿದ್ದಾರೆ.
ಸರ್ಕಾರವನ್ನು ಅದೇ ರೀತಿ ಇಲ್ಲಿನ ಆಡಳಿತ ವರ್ಗವನ್ನು ವಿಮರ್ಶಿಸುವುದು ಸಂವಿಧಾನ ಕೊಟ್ಟಂತಹ ಒಂದು ಸ್ವಾತಂತ್ರ್ಯವಾಗಿದೆ. ಒಬ್ಬ ವ್ಯಕ್ತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯವೇನೆಂದರೆ ಇಲ್ಲಿನ ಆಡಳಿತ ವರ್ಗ ಅಥವಾ ರಾಜಕೀಯ ವರ್ಗಗಳನ್ನೆಲ್ಲವರನ್ನು ವಿಮರ್ಶಿಸುವುದು ಸರ್ವಸಾಮಾನ್ಯವಾಗಿದೆ. ಅದು ಜವಾಬ್ದಾರಿತ ವ್ಯಕ್ತಿಗಳ ಉತ್ತಮ ನಾಯಕರ ಗುಣ ಕೂಡ ಆಗಿದೆ ಇಲ್ಲಿನ ವಿಮರ್ಶಿಸುವುದು. ಅಂತಹ ಒಂದು ವಿಮರ್ಶನೆಗೆ ತಕ್ಕದಾಗಿ ಅವರ ವಿರುದ್ಧ ಕೇಸ್ FIR ಮಾಡುವುದಂಥದ್ದು ಮೂರ್ಖತನವಾಗಿದೆ. ಇಂತಹ ಒಂದು FIR ಮಾಡಿದ್ದಕ್ಕೆ ನಾವು ನಮ್ಮ ಸುನ್ನಿ ಸಂಘ ಕುಟುಂಬದ ಎಲ್ಲ ವತಿಯಿಂದ ನಾವು ಖಂಡಿಸುತ್ತಾ ಇದ್ದೇವೆ. ಕಾರಣ, ಇಲ್ಲಿನ ಸ್ಪೀಕರ್ಗಳಾಗಿರಲಿ, ಮುಖ್ಯಮಂತ್ರಿಗಳಾಗಿರಲಿ, ಅವರ ಹೆಸರಲ್ಲಿ ಯಾವುದೇ ರೀತಿಯ ವಿಮರ್ಶೆ ಅಲ್ಲದೆ ಯಾವುದೇ ರೀತಿಯ ಆರೋಪಗಳನ್ನಾಗಲಿ ಯಾರೂ ಮಾಡಿಲ್ಲ. ಪ್ರತ್ಯೇಕವಾಗಿ ಅಶ್ರಫ್ ಕಿನಾರ್ ಎಂಬ ಇಲ್ಲಿನ ಸುನ್ನಿ ಸಂಘ ಕುಟುಂಬದ ನಾಯಕರು ಸಾಮಾಜಿಕ ರಂಗದಲ್ಲಿ ಕಾರ್ಯಾಚರಣೆಯಲ್ಲಿ ಮುಂಡುಕ್ಕಿ ಕಾರ್ಯಾಚರಿಸುತ್ತಿರುವಂತಹ ಒಂದು ಮಹೋನ್ನತ ನಾಯಕರಾಗಿದ್ದಾರೆ ಅಶ್ರಫ್ ಕಿನಾರ್ ಎಂಬವರು. ಅವರು ಕೂಡ ಯಾವುದೇ ವ್ಯಕ್ತಿಗಳನ್ನು ಸ್ಪೀಕರ್ ಆಗಿರಲಿ, ಮುಖ್ಯಮಂತ್ರಿಗಳನ್ನಾಗಿರಲಿ, ಇನ್ನಿತರ ಆಡಳಿತ ವರ್ಗದವರನ್ನೇ ಆಗಲಿ ಕೂಡ ಆರೋಪ ಮಾಡದೆ ವಿಮರ್ಶೆಗಳಿಗೆ ಒಂದು ವೇಳೆ ಅವರು ಮಾಡಿರಬಹುದು. ಅಂತಹ ವಿಮರ್ಶೆಗಳಿಗೆ ಅವರ ಮೇಲೆ ಕೇಸ್ ಹಾಕಿರುವುದು ಖಂಡನೀಯ. ಅವರ ಈ ವಿರುದ್ಧ ಯಾರು ಕೂಡ ಕ್ರಮ ತೆಗೆದುಕೊಳ್ಳಬಾರದು ಎಂದು ನಮ್ಮ ಕಮಿಷನರ್ ಆಫೀಸರೊಂದಿಗೆ ನಾವು ಹೇಳಿದ್ದೇವೆ. ಅದೇ ರೀತಿ ನಾವು ಸ್ಪೀಕರ್ ಅವರ ನಡೆನುಡಿಗಳು ನೋಡಬೇಕಾದರೆ ಇಲ್ಲಿನ ಕೆಲವು ವರ್ಷಗಳ ಮುಂಚೆ, ಕೆಲವು ತಿಂಗಳ ಮುಂಚೆ ಇಲ್ಲಿನ ರಾಜಕೀಯ ಪಕ್ಷದವರು ಅಥವಾ ಇನ್ನಿತರ ವಿರೋಧಿಗಳು ಮಾಡಿದಂತಹ ಅನೇಕ ಅನೇಕ ಆರೋಪಗಳಿಗೆ ಅವರು ಖುದ್ದಾಗಿ ಪತ್ರಿಕೆಯೊಂದಿಗೆ ಹೇಳಿದ ಮಾತು ನಾನೆಲ್ಲರನ್ನು ಕ್ಷಮಿಸಿದ್ದೇನೆಂದಾಗಿದೆ. ಇದರಲ್ಲಿ ಅಶ್ರಫ್ ಕಿನಾರವರು ಯಾವುದೇ ರೀತಿ ಅವರ ಹೆಸರಾಗಿರಲಿ, ಮುಖ್ಯಮಂತ್ರಿಯವರ ಹೆಸರಾಗಿರಲಿ, ಯಾವುದನ್ನು ಕೂಡ ಉಲ್ಲೇಖಿಸದೆ ಯಾರೋ ಮಾಡಿದ ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದಾರೆ ಮಾತ್ರಕ್ಕೆ ಅವರ ಮೇಲೆ FIR ಮಾಡಿದಾದರೆ ನಮ್ಮ ಸ್ಪೀಕರ್ ಅವರು ಯಾತಕ್ಕಾಗಿ ಅವರ ಮೇಲೆ ಕ್ಷಮೆ ಕೊಟ್ಟಿಲ್ಲ ಎಂಬುದನ್ನು, ಅದೇ ರೀತಿ ಅವರು ತಪ್ಪು ಮಾಡಿದ್ದರೆ ಕ್ಷಮೆ ಕೊಡಬಹುದಿತ್ತು. ಇನ್ನಿತರ ವ್ಯಕ್ತಿಗಳು ಕೊಟ್ಟಂತಹ ಅದೇ ಕ್ಷಮೆಗಳು ಯಾತಕ್ಕಾಗಿ ನಮ್ಮ ಕಿನಾರವರಿಗೆ ಬರಲಿಲ್ಲ ಎಂಬುದು ನಮಗೆ ಖೇದಕರವಾಗಿದೆ. ಆದ್ದರಿಂದ ಎಲ್ಲರೊಂದಿಗೆ ಹೇಳಲಿಕ್ಕಿರೋದು, ಅಶ್ರಫ್ ಕಿನಾರ್ ಅವರು ಯಾವುದೇ ತಪ್ಪು ಮಾಡಿಲ್ಲ. ತಪ್ಪು ಮಾಡದ ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂತಹ ಇಂತಹ ನಾಯಕರನ್ನು ಅವರ ಧ್ವನಿಯನ್ನು ತಗ್ಗಿಸುವ ರೂಪದಲ್ಲಿ ಇಂತಹ FIRಗಳನ್ನು ಮಾಡಿ ಅವರ ಕಾರ್ಯಾಚರಣೆಗೆ ಮಂಕುಮಾಯ ಮಾಡುವಂತಹ ಪ್ರಯತ್ನ ನಿಮ್ಮ ಮುಂದೆ ನಡೆಯಲಿಕ್ಕಿಲ್ಲ. ಇನ್ನು ಮುಂದೆ ನಡೆದರೆ ನಾವು ಸುನ್ನಿ ಸಂಘ ಕುಟುಂಬದ ಎಲ್ಲರೂ ಸೇರಿ ಬೃಹತ್ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿದ್ದೇವೆ. ಪ್ರಥಮವಾಗಿ ಇವರನ್ನು ಅಶ್ರಫ್ ಕಿನಾರನ್ನು ಪ್ರಯೋಗ ಮಾಡುತ್ತಾ ಇನ್ನಿತರ ಅನೇಕ ನಿಮ್ಮಲ್ಲಿ ಲೀಸ್ಟ್ ಇದೆಯೋ ನಮಗೆ ಗೊತ್ತಿಲ್ಲ. ಇಂತಹ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡುವ ಯಾವುದೇ ನಾಯಕರ ಮುಂದೆ, ಕಾರ್ಯಕರ್ತರ ಮುಂದೆ ಈ ರೀತಿಯ ಸುಳ್ಳು ಮೊಕದ್ದಮೆಗಳನ್ನು ಹೂಡಿ ಅವರ ಕಾರ್ಯಾಚರಣೆಗೆ ತಟಸ್ಥಗೊಳಿಸುವುದಾದರೆ ನಾವು ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನು ಎಲ್ಲಿಗೆ ಯಾವ ಥರ ಮಾಡಬೇಕು ಅದೆಲ್ಲವನ್ನು ಮಾಡಿ ನಾವು ತಮ್ಮ ಈ ಹೇಳಿಕೆಗೆ ನಾವು ಖಂಡನೀಯವನ್ನು ನೀಡುತ್ತಾ ಇದ್ದೇವೆ.